ಹಾಯ್ ಗೆಳೆಯರೆ, ನಮ್ಮ ದಕ್ಷಿಣ ಭಾರತದಲ್ಲಿ ಅತಿ ದೊಡ್ಡ ಎಕ್ಸ್ಪ್ರೆಸ್ ವೇ ರೆಡಿ ಆಗ್ತಾ ಇದೆ. ಅದು ಬೆಂಗಳೂರಿನಿಂದ ಚೆನ್ನೈವರೆಗೂ. ಇದಕ್ಕೆ ಟೋಟಲು 18,000 ಕೋಟಿ ಖರ್ಚಾಗ್ತಾ ಇದೆ ಈ ರಸ್ತೆ ರೆಡಿ ಮಾಡೋದಕ್ಕೆ. ಈ ಎಕ್ಸ್ಪ್ರೆಸ್ ವೇ 262 ಕಿಲೋಮೀಟರ್ ಟ್ರಾವೆಲ್ ಮಾಡುತ್ತೆ ಮತ್ತು ಕೇವಲ ಬೆಂಗಳೂರಿನಿಂದ ಚೆನ್ನೈಗೆ 4 ತಾಸಿನಲ್ಲಿ ನಾವು ತಲುಪಬಹುದಾಗಿದೆ. ಈಗ ಬೆಂಗಳೂರಿನಿಂದ ಚೆನ್ನೈಗೆ ಟ್ರಾವೆಲ್ ಮಾಡಬೇಕಂದ್ರೆ 6ರಿಂದ 7 ತಾಸು ಆಗುತ್ತದೆ. ಆದರೆ ಈ ಎಕ್ಸ್ಪ್ರೆಸ್ ವೇ ರೆಡಿ ಆದರೆ ಕೇವಲ 4 ಗಂಟೆ. ಮತ್ತು ಈ ಎಕ್ಸ್ಪ್ರೆಸ್ ವೇ ಟೋಟಲು green field ಆಗಿರುತ್ತದೆ. ಸದ್ಯಕ್ಕೆ ಇದನ್ನು 4 ಲೇನಲ್ಲಿ ರೆಡಿ ಮಾಡ್ತಾ ಇದ್ದಾರೆ. ಭವಿಷ್ಯದಲ್ಲಿ ಇದನ್ನು 8 ಲೇನಲ್ಲಿ ವಿಸ್ತರಣೆ ಮಾಡಬಹುದು ಅಂತ ಹೇಳ್ತಾ ಇದ್ದಾರೆ. ಆ ರೀತಿ ಇದನ್ನು ಜಾಗವನ್ನು ಕಾಯ್ದಿರಿಸಿ ಮತ್ತು ಆ ರೀತಿಯೇ ಇದನ್ನು ರೆಡಿ ಮಾಡ್ತಾ ಇದ್ದಾರೆ. ಈ ಎಕ್ಸ್ಪ್ರೆಸ್ ವೇ ರೆಡಿ ಆದರೆ ಎರಡೂ ಸಿಟಿಗಳ ಎಕನಾಮಿ ಇನ್ನೂ ಬೂಸ್ಟ್ ಆಗುತ್ತೆ ಮತ್ತು ಹೊಸದಾಗಿ ಇಂಡಸ್ಟ್ರಿಯಲ್ ಕಾರಿಡಾರ್ಗಳು ರೆಡಿ ಆಗುತ್ತವೆ ಅಂತ ನಮ್ಮ ಸರ್ಕಾರ ಥಿಂಕ್ ಮಾಡಿದೆ. ಎಲ್ಲ ಎಕನಾಮಿಕ್ಸ್ಗಳು ಹೇಳ್ತಾ ಇದ್ದಾರೆ. ಸೊ ಬನ್ನಿ ತಿಳಿದುಕೊಳ್ಳೋಣ ಏನಿದು ಬೆಂಗಳೂರು ಚೆನ್ನೈ ಎಕ್ಸ್ಪ್ರೆಸ್ ವೇ. ವಿಡಿಯೋನ ಸ್ಟಾರ್ಟ್ ಮಾಡ್ತೇನೆ. ಬೆಂಗಳೂರು ಮತ್ತು ಚೆನ್ನೈ ಎರಡೂ ದೊಡ್ಡ ಸಿಟಿಗಳು. ಇಲ್ಲಿ ಯಾವುದೇ ರೀತಿಯ ಎಕ್ಸ್ಪ್ರೆಸ್ ವೇನೇ ಇರಲಿಲ್ಲ. ನಾವು ಇದು NH 48ನಿಂದ ಬಳಸ್ಬೋದಾಗಿತ್ತು ಅಥವಾ ಈ ಕೋಲಾರದಿಂದ ಹೋಗುತ್ತಲ್ಲ NH 44 ಅಲ್ಲಿಂದ ಹೋಗ್ಬೋದಾಗಿತ್ತು. ಆದರೆ ಈಗ ಹೊಸದಾಗಿ ಒಂದು ರೋಡನ್ನು ನಾವು ರೆಡಿ ಮಾಡ್ತಾ ಇದ್ದೀವಿ. ಇದು ಭಾರತ್ ಮಾಲಾ ಪರಿಯೋಜನೆಯಲ್ಲಿ ಬರುತ್ತದೆ. ಇವರು ನಮ್ಮ ಸರ್ಕಾರ ಈಗ ಹೇಳ್ತಾ ಇದ್ದಾರೆ, ಇದು ಟೋಟಲು 262 ಕಿಲೋಮೀಟ್ರ್ ಹೊಸದಾಗಿ ನಾವು ರೆಡಿ ಮಾಡ್ತಾ ಇದ್ದೀವಿ. ಟೋಟಲ್ 4 ಲೇನ್ ಇರುತ್ತೆ ಇದು, ಕೆಲವೊಂದು ಜಾಗದಲ್ಲಿ 6 ಲೇನ್ ಇರುತ್ತೆ. ಭವಿಷ್ಯದಲ್ಲಿ ಇದನ್ನು 8 ಲೇನಿಗೆ ವಿಸ್ತರಣೆ ಮಾಡಬಹುದು ಅಂತ ಹೇಳ್ತಾ ಇದ್ದಾರೆ. ಇದು ಯಾವ ಯಾವ ರಾಜ್ಯದಲ್ಲಿ ಬರುತ್ತದೆ ಅಂದರೆ, ಇದು ನಾವು ಹೇಳ್ತಾ ಇದ್ದೀವಿ ಇದು ಬೆಂಗಳೂರಿನಿಂದ ಚೆನ್ನೈಗೆ ಹೋಗ್ತೀವಿ ಅಂದರೆ, ಆದರೆ ಇದು ನಡು ಸ್ವಲ್ಪ ಆಂಧ್ರ ಪ್ರದೇಶದಲ್ಲೂ ಬರ್ತದೆ. ಮೊದಲಿಂದು ಕರ್ನಾಟಕ ರಾಜ್ಯ ನಮ್ಮದು, ನೆಕ್ಸ್ಟು ಆಂಧ್ರಪ್ರದೇಶ ಮತ್ತು ತಮಿಳುನಾಡಿನಲ್ಲಿ ಇದು ಬರುತ್ತದೆ. ಇದು ಈ ಎಕ್ಸ್ಪ್ರೆಸ್ ವೇ ಎಲ್ಲಿಂದ ಆರಂಭವಾಗುತ್ತೆ ಅಂತ ನೋಡಿದರೆ, ನಮ್ಮ ಬೆಂಗಳೂರಿನ ಬಳಿ ಹೊಸಕೋಟೆ ಏನಿದೆ, ಹೊಸಕೋಟೆಯಿಂದ ಈ ರೋಡು ಸ್ಟಾರ್ಟ್ ಆಗುತ್ತದೆ ಮತ್ತು ಇದು ಶ್ರೀಪೆರಂಬುದೂರು ಚೆನ್ನೈನಲ್ಲಿ ಇದು ಮುಕ್ತಾಯವಾಗುತ್ತದೆ. ಭವಿಷ್ಯದಲ್ಲಿ ಇದನ್ನು ನಾವು ಚೆನ್ನೈ ಪೋರ್ಟ್ಗೆ ಇದನ್ನು ಪೂರ್ತಿ ಕನೆಕ್ಟಿವಿಟಿ ಮಾಡ್ತಾರೆ ಅಂತ ಹೇಳ್ತಾ ಇದ್ದಾರೆ. ಇದು ಮೊನ್ನೆ ಅಲ್ಲೂ ಹೋಗುತ್ತೆ. ಇದು ಹಾದು ಹೋಗುವ ಸ್ವಲ್ಪ ಇನ್ನೂ ಜಾಗಗಳು ನೋಡಿದ್ವಿ, ಮಾಲೂರು, ಬಂಗಾರಪೇಟೆ, ವಿ ಕೋಟಾ ಮತ್ತು ಪಲಮನೇರು ಮತ್ತು ಚಿತ್ತೂರು ಹತ್ರ ಇದು ಹೋಗುತ್ತದೆ. ಇಲ್ಲಿ ಟೋಟಲು 120 ಕಿಲೋಮೀಟರ್ನ ಸ್ಪೀಡ್ನಲ್ಲಿ ನಾವು ಗಾಡಿ ಓಡಿಸ್ಬೋದು. ಇದು ನಮ್ಮ ಗಡ್ಕರಿ ಸಾಹೇಬರು ಹೇಳಿದ್ರು 2025 ಡಿಸೆಂಬರ್ಗೆ ಇದು ಮುಕ್ತಾಯ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಆದರೆ ಇದು ಸುಳ್ಳು. ಇನ್ನೂ ಒಂದು ವರ್ಷ ನೀವು ಹಿಡ್ಕೊಳ್ಳಿ, ಹೆಚ್ಚು ಕಮ್ಮಿ 2026 ಮೇಲೆ ಇದು ಪೂರ್ತಿಯಾಗಿ ಓಪನ್ ಆಗುತ್ತೆ. ಯಾಕಂದರೆ ಇದು ಇಂಡಿಯಾ ಹೇಳೋ ಟೈಮ್ಗೆ ಇಲ್ಲಿ ಯಾವತ್ತೂ ಯಾವುದೇ ರೋಡು ರೆಡಿ ಆಗಲ್ಲ. ಈ ಎಕ್ಸ್ಪ್ರೆಸ್ ವ್ಯೂ ವ್ಯವಹಾರವನ್ನು ತುಂಬಾ ಇಂಪಾರ್ಟೆಂಟಾಗಿ ಬೆಳೆಸುತ್ತದೆ. ಅಂದರೆ ಈಗ NH 44 ಅಸ್ತಿತ್ವದಲ್ಲಿರುವ ಬೆಂಗಳೂರು ಚೆನ್ನೈ ಹೆದ್ದಾರಿನಲ್ಲಿ ದಟ್ಟಣೆಯನ್ನು ಕಡಿಮೆ ಮಾಡುತ್ತದೆ. ಇದು ದಕ್ಷಿಣ ಭಾರತದ ಎರಡು ಪ್ರಮುಖ ನಗರಗಳು ಯಾವ್ಯಾವು ಅಂದರೆ ಅದು ನಿಮ್ಗೆ ಗೊತ್ತು. ಅದು ಮೊದಲನೇದು ನಮ್ಮ ಬೆಂಗಳೂರು ಇರ್ಬೋದು, ಎರಡನೇದು ಚೆನ್ನೈ. ಈ ಎಕ್ಸ್ಪ್ರೆಸ್ ವೇಯು ಈಗ ಒಂದು ಹೊಸದಾಗಿ ಇಂಡಸ್ಟ್ರಿಯಲ್ ಕಾರಿಡಾರ್ಗಳು ಇಲ್ಲಿ ರೆಡಿ ಆಗ್ತಾ ಇದ್ದಾವೆ. ಈಗ ತುಂಬಾ ಕಂಪ್ನಿಗಳು ಇಲ್ಲಿ ಬರ್ತವೆ ಅಂತ ಹೇಳ್ತಾ ಇದ್ದಾರೆ. ಆಲ್ರೆಡಿ ಸ್ಟಾರ್ಟು ಆಗಿದೆ ಮತ್ತು ಈಗ ಇಲ್ಲಿ ತುಂಬಾ ಹೊಸ ಹೊಸ ಆಫೀಸ್ಗಳು ಓಪನ್ ಆಗ್ತಾ ಇದ್ದಾವೆ. ಸ್ನೇಹಿತರೆ, ಒಂದು ಎಕ್ಸ್ಪ್ರೆಸ್ ವೇ ಎಷ್ಟು ಮಟ್ಟಿಗೆ ಎಕನಾಮಿಗೆ ಬೂಸ್ಟ್ ಮಾಡುತ್ತೆ ಅಂದರೆ ನೀವು ನಂಬೋಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ತುಂಬಾ ಪೆಟ್ರೋಲ್ ಉಳಿತದೆ, ಡೀಸೆಲ್ ಉಳಿತದೆ ಮತ್ತು ಟ್ರಾವೆಲ್ ಟೈಮ್ ಕಡಿಮೆ ಆಗುತ್ತದೆ. ಇದು ಇಂಪಾರ್ಟೆಂಟು, ನಮ್ಮ ದೇಶದಲ್ಲಿ ಇದೇ ಇಂಪಾರ್ಟೆಂಟು. ಆದರೆ ಒಂದು ಪ್ರಾಬ್ಲಮ್ ತುಂಬ ಜನ ಹೇಳ್ತಾ ಇದ್ದಾರೆ, ಇದು ಸ್ವಲ್ಪ ಕಾಡಿನಲ್ಲಿ ಹೋಗ್ತಾ ಇದ್ದೀರಾ ಅಂತ ಹೇಳ್ತಾ ಇದ್ದಾರೆ. ಅದನ್ನು ಸ್ವಲ್ಪ ನಮ್ಮ ಸರ್ಕಾರ ಅದಕ್ಕೂ ಟ್ಯಾಕಲ್ ಮಾಡ್ತಾ ಇದೆ. ಅಂದರೆ ಎಷ್ಟು ಗಿಡಗಳನ್ನು ನಾವು ಕಟ್ ಮಾಡ್ತೀವಿ ಅದಕ್ಕಿಂತ ಜಾಸ್ತಿ ಹಚ್ತಾರೆ ಅಂತ ನಮ್ಮ ಸರ್ಕಾರ ಹೇಳ್ತಾ ಇದೆ.
ಈಗ ನಮ್ಮ ರಾಜ್ಯನೂ ಹೇಳ್ತಾ ಇದೆ, ನಾವು $1 ಟ್ರಿಲಿಯನ್ ಎಕನಾಮಿಗೆ ಟಚ್ ಮಾಡಬೇಕು. Tamilnadu ಆ ರೇಸ್ನಲ್ಲಿ ಇದೆ. ಹೈಯೆಸ್ಟು ಕಂಪನಿಗಳು ಇರೋದು ತಮಿಳುನಾಡಿನಲ್ಲಿ, ಎಲ್ಲರಿಗೂ ಗೊತ್ತೇ ಇದೆ ಇದು. ಈಗ ಈ ರೋಡು ರೆಡಿ ಆದರೆ ಎಷ್ಟು ಉತ್ತಮ ಕನೆಕ್ಟಿವಿಟಿ ನಮಗೆ ಸಿಗುತ್ತದೆ ಅಂದರೆ, ಅಷ್ಟು ನಾವು ವೇಗವಾಗಿ ನಮ್ಮ ರಾಜ್ಯಗಳು ಬೆಳೀತವೆ. ಸೊ ಸೌತ್ ಇಂಡಿಯಾದಲ್ಲಿ ಎಕ್ಸಾಕ್ಟ್ಲಿ ಇದು ಫಸ್ಟ್ ಎಕ್ಸ್ಪ್ರೆಸ್ ವೇ ರೆಡಿ ಆಗ್ತಾ ಇದೆ. ತುಂಬ ಜನ ಹೇಳ್ತಾ ಇದ್ದಾರೆ, ಈಗ ಮೈಸೂರು ಮತ್ತು ಬೆಂಗಳೂರು ಎಕ್ಸ್ಪ್ರೆಸ್ ವೇ ರೆಡಿ ಆಗಿದೆ ಇಲ್ಲರಿ ಸರ್ ಅಂತ ಹೇಳ್ತಾ ಇದ್ರು. ಆದರೆ ಅದು ಎಕ್ಸ್ಪ್ರೆಸ್ ವೇ ಅಲ್ಲ ಸ್ನೇಹಿತರೆ, ಇದು ಸುಮ್ಮನೆ ಹೆಸರಿಗೆ ಹೇಳ್ತಾ ಇದ್ದಾರೆ. ಯಾಕಂದರೆ ಇದನ್ನು ಒಂದು ಇದ್ದ ರೋಡನ್ನು ಸ್ವಲ್ಪ ಎಕ್ಸ್ಟೆಂಡ್ ಮಾಡಿದ್ದಾರೆ ಅಷ್ಟೇ, ದಶಪಥ ಥರ ಹೇಗೆ NH 48 ಇದೆ ಆ ರೀತಿ. ಆದರೆ ಇದಕ್ಕೆ ಎಕ್ಸ್ಪ್ರೆಸ್ ವೇ ಅಂದರೆ ಎಕ್ಸಾಕ್ಟ್ಲಿ ಇದಕ್ಕೆ ಎಂಟ್ರಿ ಮತ್ತು ಎಕ್ಸಿಟ್ ಪಾಯಿಂಟ್ಗಳು ಇರ್ತವೆ. ಯಾರು ಬೇಕಾದರೂ ಇದಕ್ಕೆ ಹಬ್ಬಕ್ಕೆ ಹೇಳೋಕ್ಕೆ ಬರಲ್ಲ, ಯಾಕಂದರೆ ಲಿಮಿಟೆಡ್ ಜಾಗ ಇರ್ತದೆ, ಅಲ್ಲೇ ಮಾತ್ರ ಹಬ್ಬೋದು, ಅಲ್ಲೇ ಮಾತ್ರ ಹೋಗ್ಬೋದು. ಆ ರೀತಿ ಎಕ್ಸ್ಪ್ರೆಸ್ ವೇಗಳನ್ನು ರೆಡಿ ಮಾಡಿರ್ತಾರೆ. ಸೊ ಎಕ್ಸ್ಪ್ರೆಸ್ ವೇಗಳು ಇದನ್ನು ಭವಿಷ್ಯದಲ್ಲಿ ಹೆಚ್ಚಿಗೆ ಮಾಡ್ತಾರೆ ಅಂತ ಹೇಳ್ತಾ ಇದ್ದಾರೆ. ಈಗ ಸದ್ಯಕ್ಕೆ ಇದು 4 ಲೇನೇ ಟ್ರಾವೆಲ್ ಮಾಡುತ್ತದೆ, ಅಂದರೆ 2 ಗಾಡಿ ಹೋಗೋದಕ್ಕೆ, 2 ಗಾಡಿ ಬರೋದಕ್ಕೆ. ಆದರೆ ಭವಿಷ್ಯದಲ್ಲಿ ಈ ರೀತಿ ಇದನ್ನು ರೆಡಿ ಮಾಡಿದ್ದಾರೆ, ಸ್ವಲ್ಪ ನಡು ಜಾಗನೂ ಅಷ್ಟು ಬಿಟ್ಟಿದ್ದಾರೆ. ಭವಿಷ್ಯದಲ್ಲಿ ಇದನ್ನು 8 ಲೇನನ್ನು ಮಾಡಬಹುದು. ಹೇಗೆ ಇನ್ನೂ ದಟ್ಟಣೆ ಜಾಸ್ತಿ ಆದರೆ 4 ಗಾಡಿ ಹೋಗೋದಕ್ಕೆ, 4 ಗಾಡಿ ಬರೋದಕ್ಕೆ, ಈ ರೀತಿ ಇದನ್ನು ನಮ್ಮ ಸರ್ಕಾರ ರೆಡಿ ಮಾಡಿದೆ. ಸೊ ನಾನು ಇಷ್ಟೇ ಬಯಸ್ತೇನೆ, ಇದನ್ನು ಚೆನ್ನೈ ಪೋರ್ಟಿಗೆ ಕನೆಕ್ಟ್ ಕೊಡ್ತಾರೆ ಇವರು, ಆವಾಗ ಇನ್ನೂ ಟ್ರಾವೆಲ್ ಟೈಮ್ ಇನ್ನೂ ಕಡಿಮೆ ಆಗುತ್ತದೆ. ಯಾಕಂದರೆ ಸಿಟಿನಲ್ಲಿ ನಾವು ಟ್ರಾವೆಲ್ ಮಾಡೋದು ತುಂಬಾ ತ್ರಾಸಾಗುತ್ತದೆ. ಸೊ ನಿಮಗಂತೂ ಗೊತ್ತೇ ಬೆಂಗಳೂರಲ್ಲಿ ಎಷ್ಟು ಟ್ರಾಫಿಕ್ ಇದೆ ಅಂತ. ಆ ಟ್ರಾಫಿಕ್ಕು ಇದನ್ನು ಕಡಿಮೆ ಮಾಡುತ್ತದೆ. ಯಾಕಂದರೆ ಅರ್ಧ ಜನಕ್ಕೆ ಬೆಂಗಳೂರು ಬರೋ ಅವಶ್ಯಕತೆಯೇ ಇರಲ್ಲ, ಹೊರಗಿಂದ ಹೊರಗೆ ಎಲ್ಲ ದೊಡ್ಡ ದೊಡ್ಡ ಗಾಡಿಗಳು ಟ್ರಾವೆಲ್ ಮಾಡಿ ಹೋಗುತ್ತವೆ. ಯಾಕಂದರೆ ಇದು ಈ ಚೆನ್ನೈ ಮತ್ತು ಬೆಂಗಳೂರು ಎಕ್ಸ್ಪ್ರೆಸ್ ವೇ ಏನಿದೆಯಲ್ಲ, ಇದು ನಮ್ಮ ಸ್ಯಾಟಲೈಟ್ ರಿಂಗ್ ರೋಡ್ಗೆ ಕನೆಕ್ಟಿವಿಟಿ ಆಗುತ್ತದೆ. ನಾವು ಮೈಸೂರಿಗೆ ಹೋಗೋರು ಈ ರೀತಿ ರಿಂಗ್ ರೋಡ್ನೆಲ್ಲ ಮುಖಾಂತರ ಹೋಗ್ಬೋದು. ಅದನ್ನು ಒಂದು ಪ್ರಾಬ್ಲಮ್ಮು ಇದರಿಂದ ಸಾಲ್ವ್ ಆಗುತ್ತೆ. ಸೊ ನೋಡೋಣ, ಈಗ ಈ ಎಕ್ಸ್ಪ್ರೆಸ್ ವೇ ಆರಂಭವಾಗುತ್ತದೆ. ಆದರೆ ಇನ್ನೊಂದು ವಿಷಯ, ನಿಮಗೆ ಇನ್ನೂ ಹೆಚ್ಚಿನ ಮಾಹಿತಿ ಈ ಎಕ್ಸ್ಪ್ರೆಸ್ ವೇ ಬಗ್ಗೆ ಬೇಕಂದರೆ, ಅಂದರೆ ಇದರ ಟೋಲ್ ದರಗಳು ಎಷ್ಟು ಮತ್ತು ಇಲ್ಲಿ ಎಷ್ಟು ಚಾರ್ಜಸ್ ಆಗುತ್ತದೆ ಮತ್ತು ಇಲ್ಲಿ ಯಾವ ಯಾವ ಕಂಪನಿಗಳು ಬರ್ತವೆ, ಅವು ಅದನ್ನು ನೀವು ಕೇಳಬೇಕಂದ್ರೆ ಕಮೆಂಟಲ್ಲಿ ಕೇಳಿ, ಅದಕ್ಕೆ ಉತ್ತರ ಕೊಡ್ತೀನಿ. So thank you for watching this video. Good bye.